ದಾಂಡೇಲಿಯ ಶ್ರೀ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನದಲ್ಲಿ ಶ್ರದ್ಧಾಭಕ್ತಿಯಿಂದ ನಡೆದ ಪುಷ್ಪಾಲಂಕಾರ ಪೂಜೆ ಹಾಗೂ ಅರಶಿನ ಕುಂಕುಮ ಕಾರ್ಯಕ್ರಮ. ದಾಂಡೇಲಿ ನಗರದ ಕುಳಗಿ ರಸ್ತೆಯಲ್ಲಿರುವ ಶ್ರೀ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನದಲ್ಲಿ ಇಂದು ಶನಿವಾರ ಸಂಜೆ ಶ್ರದ್ಧಾಭಕ್ತಿಯಿಂದ ಶ್ರೀ ಸ್ವಾಮಿಗೆ ಪುಷ್ಪಾಲಂಕಾರ ಪೂಜೆ ಹಾಗೂ ಮುತ್ತೈದೆಯರಿಗೆ ಅರಶಿನ ಕುಂಕುಮ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಇಂದಿನ ಪೂಜಾ ಕಾರ್ಯಕ್ರಮದ ಸೇವಾ ಕರ್ತೃಗಳಾಗಿ ವೇದಮೂರ್ತಿ ರಮೇಶ್ ಸುರೇಶ್ ಭಟ್, ವಿಡಿ ಹೆಗಡೆ ಹಾಗೂ ಕುಟುಂಬಸ್ಥರು, ಆರ್.ವಿ. ದೇಶಪಾಂಡೆ ಹಾಗೂ ಕುಟುಂಬಸ್ಥರು, ಬಾಬಣ್ಣ ಎನ್ ಶ್ರೀವತ್ಸ ಹಾಗೂ ಕುಟುಂಬಸ್ಥರು, ಶೈಲೇಶ್ ಬೆಂಡೆ ಹಾಗೂ ಕುಟುಂಬಸ್ಥರು, ಸುರೇಶ್ ಸೋಮಾನಿ ಹಾಗೂ ಕುಟುಂಬಸ್ಥರು, ಸೌದಾಮಿನಿ ಸಚಿನ್ ಹಾಗೂ ಕುಟುಂಬಸ್ಥರು, ರಾಧೇಶ್ಯಾಮ್ ರಾಠಿ ಹಾಗೂ ಕುಟುಂಬಸ್ಥರು, ಆರ್.ಎಲ್. ರಾಂದಡ್ ಹಾಗೂ ಕುಟುಂಬಸ್ಥರು, ವಿನಯ್ ಆನಂದ್ ಶೆಟ್ಟಿ ಹಾಗೂ ಕುಟುಂಬಸ್ಥರು, ಟಿ.ಎಸ್. ಬಾಲಾಮಣಿ ಹಾಗೂ ಕುಟುಂಬಸ್ಥರು, ಅರುಣಾದ್ರಿ ರಾವ್ ಹಾಗೂ ಕುಟುಂಬಸ್ಥರು, ಆಶಾ ಅನಿಲ್ ಮಾಡ್ದೋಳ್ಕರ್ ಹಾಗೂ ಕುಟುಂಬಸ್ಥರು, ದರ್ಶನ್ ದಾಮೋದರ್ ಭಟ್ ಹಾಗೂ ಕುಟುಂಬಸ್ಥರು, ಪ್ರಕಾಶ್ ಎನ್ ಕಾಮತ್ ಹಾಗೂ ಕುಟುಂಬಸ್ಥರು ಭಕ್ತಿ ಸೇವೆಯನ್ನು ನೀಡಿದರು. ಕಾರ್ಯಕ್ರಮದಲ್ಲಿ ಸಾಮೂಹಿಕ ಪ್ರಾರ್ಥನೆ, ಭಜನೆ ಹಾಗೂ ವಿವಿಧ ಪೂಜಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಶ್ರೀ ಸ್ವಾಮಿಗೆ ಮಹಾಮಂಗಳಾರತಿಯಾದ ನಂತರ ಅಂಬಿಕಾನಗರ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷೆ ಅಶ್ವಿನಿ ಬಾಲಾಮಣಿ ಹಾಗೂ ಕುಟುಂಬಸ್ಥರಿಂದ ಅರಶಿನ ಕುಂಕುಮ ಕಾರ್ಯಕ್ರಮವು ನಡೆಯಿತು. ಸರಿಸುಮಾರು 200ಕ್ಕೂ ಅಧಿಕ ಮಹಿಳೆಯರು ಅರಶಿನ ಕುಂಕುಮ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಪೂಜಾ ಕಾರ್ಯಕ್ರಮದಲ್ಲಿ ಗೌಡ ಸಾರಸ್ವತ ಬ್ರಾಹ್ಮಣ ಸಮಾಜದ ಬಾಂಧವರು ಹಾಗೂ ಭಕ್ತಾಭಿಮಾನಿಗಳು ಭಾಗವಹಿಸಿದ್ದರು. ಅಂದ ಚಂದದ ಹೂವಿನ ಅಲಂಕಾರದಲ್ಲಿ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ಎಲ್ಲರ ಅಭೀಷ್ಟಗಳನ್ನು ಈಡೇರಿಸುವಂತೆ ಶೋಭಿಸುತ್ತಿದ್ದರು. ಎಲ್ಲ ಕಾರ್ಯಕ್ರಮ ಮುಗಿದ ಬಳಿಕ ಶ್ರೀ ಸ್ವಾಮಿಯ ಪ್ರಸಾದ ವಿತರಣೆ ಕಾರ್ಯಕ್ರಮವು ಅಚ್ಚುಕಟ್ಟಾಗಿ ನಡೆಯಿತು. ಕಾರ್ಯಕ್ರಮದಲ್ಲಿ ಜಿಎಸ್ಬಿ ಸಮಾಜ ಬಾಂಧವರು ಮಾತ್ರವಲ್ಲದೆ ಹಿಂದೂ ಧರ್ಮ ಬಾಂಧವರು ಅತ್ಯಂತ ಭಕ್ತಿಯಿಂದ ಭಾಗವಹಿಸಿದ್ದರು.
ಒಲದಿಂದ ಬದುಕರ ಸಲಹುವ ಆನೆ, ನಳಿನದ ಬಬಲಿಗೆ ನಿಲುಕದ ಆನೆ. ಒಲದಿಂದ ಬದುಕರ ಸಲಹುವ ಆನೆ, ಹಲವು ಕವಿಗಳಿಗೆ ನಿಲುಕದ ಆನೆ, ಹಲವು ಕವಿಗಳಿಗೆ ನಿಲುಕದ ಆನೆ, ಕೆಲವು
ಮಾರುತಿ ವಂದಿತ ರಾಮ ರಾಮ ರಾಮ, ಮಾರುತಿ ವಂದಿತ ರಾಮ ರಾಮ ರಾಮ, ರಾಮ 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 ರಾಮ, ಜಯ ರಾಮ ರಾಮ.
ರಾಮ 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 ದಶರಥ ನಂದನ ರಾಮ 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 ದಶಮುಖ ಮರ್ದನ ರಾಮ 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 ಪಶುಪತಿ ರಂಜನ ರಾಮ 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 ಪಾಪ ವಿಮೋಚನ ರಾಮ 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 ಜಯ ರಾಮ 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 ಅನಾಥ ರಕ್ಷಕ ರಾಮ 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 ಆಪದ್ಬಾಂಧವ ರಾಮ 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 ಮೈಥಿಲಿ ನಂದನ ರಾಮ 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 ಮಾರುತಿ ವಂದಿತ ರಾಮ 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 ರಾಮ.
ಕೌನ್ಸಿಲರ್, ಕಳೆದ 3 ವರ್ಷಗಳಿಂದ ಸತತವಾಗಿ ಈ ಕಾರ್ಯಕ್ರಮವನ್ನು ತಮ್ಮ ನೇತೃತ್ವದಲ್ಲಿ ಆಯೋಜನೆ ಮಾಡ್ತಾ ಇದ್ದೀರಿ. ಇದು ಏನು ಖುಷಿ ಕೊಡುತ್ತೆ? ಯಾವ ಕಾರಣಕ್ಕಾಗಿ ಈ ಕಾರ್ಯಕ್ರಮವನ್ನು ತಾವು ಆಯೋಜನೆ ಮಾಡಿದ್ದೀರಿ?
ಶ್ರಾವಣ ಮಾಸದಲ್ಲಿ ಎಲ್ಲ ಸುವಾಸಿನಿಯರು
ಗಟ್ಟಿ ಮಾತಾಡಿ ಮೇಡಮ್, ಕೇಳಬೇಕು ವೀಕ್ಷಕರಿಗೆ.
ಶ್ರಾವಣ ಮಾಸ ಆಗಿದ್ರಿಂದ ಎಲ್ಲ ಸುವಾಸಿನಿಯರು ಇಲ್ಲೇ ನಮ್ಗೆ ಒಟ್ಟಿಗೆ ಸಿಗ್ತಾರೆ. ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡ್ತಾರೆ, ಎಲ್ಲ ಒಟ್ಟಿಗೆ ಸಿಗ್ತಾರೆ ನಮಗೆ. ನಾವು ಇರೋದು ಕುಳಗಿ ಆಗಿದ್ರಿಂದ ನಮ್ಗೆ ಅಲ್ಲಿ ಇವರಿಗೆಲ್ಲ ಅಲ್ಲಿ ನಮ್ಗೆ ಕರೆದು ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಅದಕ್ಕೆ ನಾನು ಇಲ್ಲೇ ಮಾಡ್ತಾ ಇದ್ದೀನಿ ಈಗ.
ನಿಮ್ಮದು ಮನೆ ಕುಳುಗಿ ಆಗಿದ್ರು ಕೂಡ ಮನಸ್ಸು ದಾಂಡೇಲಿಗೆನೇ ಇದೆ. ಆದಷ್ಟು ಬೇಗ ದಾಂಡೇಲಿ ನಗರದ ದಾಂಡೇಲಿ ನಗರದ ನಿವಾಸಿಯಾಗಿ ಎನ್ನುವ ಆಶಯದೊಂದಿಗೆ ಭಕ್ತಿಯಿಂದ ಮಾಡಿದ ಕಾರ್ಯಕ್ಕೆ ದೇವರು ಮೆಚ್ಚುತ್ತಾನಂತೆ.
ಇಲ್ಲಿಯವರಿಗೆ ಅಲ್ಲಿ ಬರೋದು ಕಷ್ಟ ಆಗುತ್ತೆ.
ಯಾವುದೇ ಕೆಲಸವನ್ನು ಭಕ್ತಿಯಿಂದ ಮಾಡಿದಾಗ ಅದರಲ್ಲಿ ದೈವ ಸಂಕಲ್ಪ, ದೈವ ಪ್ರಾಪ್ತಿ ಆಗ್ತದೆ ಅಂತ ಅನ್ನೋ ಮಾತಿದೆ. ಖುಷಿಯಾಯಿತು. ನಿಮ್ಮ ಈ ಕಾರ್ಯ ನಿರಂತರವಾಗಿ ನಡೆಯಲಿ, ಎಲ್ಲರ ಮುಖದಲ್ಲಿ ಮಂದಹಾಸ ಮೂಡಲಿ. Thank you.